ಕೇಳುಗರಿಗೆ ನಮಸ್ಕಾರ. ಝಂಡೋ ಆಯುರ್ ಸಿಂಚನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ರಾಸಾಯನಿಕ ಯುಗದಲ್ಲಿ ಆಯುರ್ವೇದದ ಸೌಂದರ್ಯ ವಿಧಾನಗಳು ಹೇಳುವ ಈ ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುಷ್ಮಾ ಶೆಣೈಯು, ಸಹಾಯಕ ಪ್ರಾಧ್ಯಾಪಕರು ಮತ್ತು ವೈದ್ಯರು, ರಸಶಾಸ್ತ್ರ ಮತ್ತು ಭೈಷಜ್ಯ ಕಲ್ಪನಾ ವಿಭಾಗ, SDM ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಕುತ್ಪಾಡಿ, ಉಡುಪಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಾಸಾಯನಿಕ ಯುಗದಲ್ಲಿ ಆಯುರ್ವೇದದ ಸೌಂದರ್ಯದ ವಿಧಾನಗಳ ಬಗ್ಗೆ ಮಾತನಾಡಬೇಕಾದ್ರೆ ತ್ವಚೆಯ ಆರೋಗ್ಯದ ಪ್ರಾಮುಖ್ಯತೆಯನ್ನ ನಾವು ತಿಳ್ಕೊಳ್ಬೇಕಾಗ್ತದೆ. ತ್ವಚೆಯ ಆರೋಗ್ಯನ ಹೇಗೆ ನಾವು ವೃದ್ಧಿಸ್ಕೊಳ್ಬಹುದು ಅನ್ನುವ ಬಗ್ಗೆ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ನೀಡಬಹುದಾ?
ಮೊದಲು ನಾವು ತ್ವಚೆ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನಮ್ಗೆಲ್ಲರಿಗೂ ಗೊತ್ತಿದೆ, ಚರ್ಮ ಅಥವಾ ತ್ವಚೆ ನಮ್ಮ ದೇಹದ ಒಂದು ಅತಿ ದೊಡ್ಡವಾದ ಅಂಗ. ನಮ್ಮ ಎಲ್ಲಾ ಅಂಗಾಂಗಗಳನ್ನ ಕವರ್ ಮಾಡುವಂತಹ, ಮುಚ್ಚುವಂತಹ, ನಮಗೊಂದು ರಕ್ಷಣಾ ಕವಚವಾಗಿರುವಂತಹ ಒಂದು ಅಂಗ. ಹಾಗೆ ಇದು ಹೊರಗಿನ ಪದರ ಆಗಿರೋದ್ರಿಂದ ನಮ್ಮ ಪ್ರದೂಷಣೆಗಿರಬಹುದು, ನಾನಾ ರೀತಿಯ ರಾಸಾಯನಿಕ ಪದಾರ್ಥಗಳಿಗಿರಬಹುದು, ಸೂಕ್ಷ್ಮ ಜೀವಿಗಳಿಗಿರಬಹುದು, ಅವೆಲ್ಲಕ್ಕೂ ಕೂಡ ನಮ್ಮ ಚರ್ಮ ಅಥವಾ ತ್ವಚೆ ಎಕ್ಸ್ಪೋಸ್ ಆಗ್ತದೆ. ಅವೆಲ್ಲದಗಳಿಂದ ನಮ್ಮ ಅಂಗಗಳನ್ನ, ನಮ್ಮ ದೇಹವನ್ನ ಕಾಪಾಡುವಂತಹ ಒಂದು ಅಂಗ ಅಂತ ಹೇಳಿದ್ರೆ ತ್ವಚೆ ಅಂತಾನೆ ಹೇಳಬಹುದು. ಸೊ ಅದರ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಬಹಳ ಉತ್ತಮ. ಇನ್ನೊಂದು ಏನು ಹೇಳಿದ್ರೆ, ಕೇವಲ ಫಿಸಿಕಲ್ ಬ್ಯಾರಿಯರ್ ಮಾತ್ರ ಅಲ್ಲದೆ ನಮ್ಮ ದೇಹಕ್ಕೆ ರೋಗ ಬರದಂತಹ ಕೂಡ ತಡೆಗಟ್ಟುವಲ್ಲಿ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಕೂಡ ನಾವು ನಮ್ಮ ತ್ವಚೆ ತುಂಬಾ ಸಹಕಾರಿಯಾಗಿರ್ತದೆ.
ತ್ವಚೆಯ ಸಾಮಾನ್ಯ ವಿಕಾರಗಳು ಯಾವುದು ಅಂತ ಹೇಳ್ಬೋದಾ?
ನಾನು ಆವಾಗಲೇ ಹೇಳಿದಾಗೆ ಕೇವಲ ತ್ವಚೆ ನಮ್ಮದು ಆಂತರಿಕ ಒಂದು ಕವರಿಂಗ್ ಮಾತ್ರ ಅಲ್ಲದೆ ಮನುಷ್ಯನಿಗೊಂದು ಒಳ್ಳೆಯ ರೂಪ ಕೊಡುವಂತಹ, ಒಂದು ಸೌಂದರ್ಯ ಕೊಡುವಂತಹ ಒಂದು ಅಂಗ. ನಾವು ಸಾಮಾನ್ಯವಾಗಿ ನೋಡಿರಬಹುದು, ಒಂದು ಮನುಷ್ಯನಿಗೆ ಜ್ವರ ಬಂದಿರಬಹುದು ಅಥವಾ ಅಜೀರ್ಣ ಆಗಿರಬಹುದು ಅಥವಾ ಯಾವುದೇ ಕಾಯಿಲೆ ಬಂದಿರಬಹುದು. ನಾವು ಮೊದಲು ಅವನನ್ನು ಒಬ್ಸರ್ವ್ ಮಾಡುವಂಥದ್ದು ಅವನ ಚರ್ಮವನ್ನು ನೋಡಿ. ನಮ್ಮ ದೇಹದ ಆಂತರಿಕ ಆರೋಗ್ಯವನ್ನು ಕೂಡ ನಮ್ಮ ಚರ್ಮ ಬಿಂಬಿಸುತ್ತದೆ. ಹಾಗೆ ವಿಕಾರಗಳನ್ನ ಹೇಳುವುದಂತಾದ್ರೆ ಬೇರೆ ಬೇರೆ ತರ ವಿಧಾನಗಳಲ್ಲಿ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಚರ್ಮದಲ್ಲಿ 7 ತರದ ಪದರಗಳಿರ್ತವೆ. ಅದಕ್ಕೆ ಬರುವಂತಹ ಬೇರೆ ಬೇರೆ ತರ ರೋಗಗಳಿರಬಹುದು. ಸೂಕ್ಷ್ಮಾಣು ಜೀವಿ ತರ ಬರುವಂತಹ ಡರ್ಮಟೈಟಿಸ್ ಇರಬಹುದು, ಇನ್ಫೆಕ್ಟಿವ್ ಡಿಸಾರ್ಡರ್ಸ್ ಇರಬಹುದು, ಅಥವಾ ಫಂಗಸ್ಗಳಂತಹ ಕಾಯಿಲೆಗಳಿರಬಹುದು. ಅದು ಚರ್ಮಕ್ಕೆ ಬರುವಂತಹ ರೋಗಗಳು. ಇನ್ನೊಂದು ಬರುವಂತದ್ದು ವರ್ಣ ಕಾಯಿಲೆಗಳಂತ. ವಿವಿಧ ವರ್ಣಗಳ ಬೇಸ್ ಮೇಲೆ ಹೇಳುದಂತಾದ್ರೆ ಕೆಲವರಿಗೆ ಪಿಗ್ಮೆಂಟೇಷನ್ ಡಿಸಾರ್ಡರ್ಸ್ ಅಂತ ಹೇಳ್ತೇವೆ. ನೀವು ಮುಖದ ಮೇಲೆ ಸಣ್ಣ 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 ಕಪ್ಪು ಕಪ್ಪು ಮಚ್ಚೆಗಳು ನೋಡಿರಬಹುದು, ಅಥವಾ ಬಂಗುವಂತಹ ಪ್ಯಾಚಸ್ ಪ್ಯಾಚಿ ಆಗಿರುವಂತಹ ನೋಡಿರಬಹುದು, ಅಥವಾ ತೊನ್ನು ರೋಗಗಳಂತಹ ವೈಟ್ ಪ್ಯಾಚಸ್ ಬರುವಂತಹ ರೋಗಗಳು ಕೂಡ ಹೋಗಿರಬಹುದು. ಇವೆಲ್ಲ ಕೂಡ ಚರ್ಮಕ್ಕೆ ಆಗುವಂತಹ ವರ್ಣವಿಕಾರಗಳು. ಇನ್ನೊಂದು ತರ ನೋಡುದಾದ್ರೆ ಕೆಲವು ಚರ್ಮದ ಕಾಯಿಲೆಗಳು ನಮ್ಮ ದೇಹದ ಇನ್ನಿತರ ಕಾಯಿಲೆಗಳ ಒಂದು ಲಕ್ಷಣ ಕೂಡ ಆಗಿರ್ತದೆ. ಉದಾಹರಣೆಗೆ ಹೇಳುವುದಾದ್ರೆ ಸೋರಿಯಾಸಿಸ್ನಂತಹ ಕಾಯಿಲೆಗಳು, ಅದು ನಮ್ಮ ಆಟೋಇಮ್ಯೂನ್ ಡಿಸೀಸ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ದೇಹದ ರೋಗ ಕಾಯಗಳು ನಮ್ಮ ದೇಹದ ವಿರುದ್ಧವೇ ಹೋರಾಡುವಂಥದ್ದು. ಅವುಗಳಲ್ಲಿ ಪ್ರಮುಖ ಲಕ್ಷಣವೇ ಸ್ಕಿನ್ ಡಿಸಾರ್ಡರ್ಸ್. ಚರ್ಮದಲ್ಲಿ ಕಲೆಗಳಾಗುವಂಥದ್ದು.
ಆಗುವಂಥದ್ದು, ಮ್ಯಾಲರ್ ರ್ಯಾಷಸ್ ಅಂತ ಹೇಳ್ತೇವೆ. ಫೇಸಲ್ಲಿ ಬಟರ್ಫ್ಲೈ ರ್ಯಾಷಸ್, ಮೂಗಿನಲ್ಲಿ ಕೆನ್ನೆಗಳಲ್ಲಿ ಆಗುವಂತಹ ಕೆಂಪು ರ್ಯಾಷಸ್ ಇರಬಹುದು, ಅಥವಾ ಚರ್ಮದ ಮೇಲೆ ಆಗಿರುವಂತಹ ರ್ಯಾಷಸ್ ಇರಬಹುದು, ಅದರ ಮೇಲೆ ಹೊಟ್ಟಿನಂತಹ ಸಣ್ಣ ಸಣ್ಣ ಪೌಡರ್ ತರ ಬರುವಂಥದ್ದು ಇರಬಹುದು, ಅಂಥದ್ದೆಲ್ಲವೂ ಕೂಡ, ಅಥವಾ ಸ್ಕ್ಲಿರೋಡರ್ಮದಂತಹ ಕಾಯಿಲೆಗಳಲ್ಲಿ ಚರ್ಮದ ಲಕ್ಷಣಗಳು ಇರ್ತವೆ. ಹಾಗೆ ನಮ್ಮ ಆಭ್ಯಂತರ ಬೇರೆ ರೋಗಗಳಿಗೂ ಕೂಡ ಚರ್ಮದ ಕಾಯಿಲೆ ಒಂದು ಲಕ್ಷಣ. ಹಾಗೆ ಬೇರೆ ಬೇರೆ ತರಹದ ಚರ್ಮದ ವಿಕಾರಗಳಿವೆ.
ರೋಗದ ಅನ್ವೇಷಣೆ ಹೇಗೆ ಹೇಳುವುದನ್ನ ನಮ್ಮ ಕೇಳುಗರಿಗೆ ತಿಳಿಸಿಕೊಡ್ಬೋದಾ?
ಸಾಮಾನ್ಯವಾಗಿ ಎಲ್ಲರ ತಲೆಯಲ್ಲಿ ಹೇಗಿರ್ತದೆ ಅಂದ್ರೆ ಚರ್ಮಕ್ಕೆ ಬಂದಂತಹ ಕಾಯಿಲೆಗಳೊಂದು ಡರ್ಮಟೈಟಿಸ್ ಇರಬಹುದು ಅಥವಾ ಅಲರ್ಜಿಗಳಿಂದ ಬರಬಹುದು ಅಂತ ಇರ್ತದೆ. ಆದರೆ ಎಲ್ಲಾ ರೋಗಗಳು ಒಂದೇ ಕಾರಣದಿಂದ ಬಂದಿರೋದಿಲ್ಲ. ಚರ್ಮದ ರೋಗಗಳಲ್ಲಿ ಫಾರ್ ಎಕ್ಸಾಂಪಲ್ ಹೇಳುದಂತಾದ್ರೆ ನಮ್ಮ ಹೆಣ್ಣು ಮಕ್ಕಳ ಅಥವಾ ಪುರುಷರದು ಕೂಡ ಸೌಂದರ್ಯನ ಹಾಳು ಮಾಡೋದಂತೂ ಮೊದಲು ಮೊಡವೆಗಳು. ಎಲ್ಲರೂ ನೋಡಿರಬಹುದು, ಆ ಒಂದು 18ರ ಹರೆಯಲ್ಲಿ ಎಲ್ಲರ ಮುಖದಲ್ಲಿ ಕೂಡ ಮೊಡವೆ ಇರ್ತದೆ. ಆ ವಯಸ್ಸಿನವರಿಗೆ ಅದು ಭಾರಿ ಒಂದು ತಲೆಬಿಸಿಯಾಗಿರುವಂತಹ ಒಂದು ರೋಗ. ಆ ಮೊಡವೆಗಳಿಗೆ ಏನು ಕಾರಣ ಇರಬಹುದು? ಒಂದು ಅವರ ಆಹಾರ ಪದ್ಧತಿಯಲ್ಲಿ ಬಂದಿರುವಂತಹ ಒಂದು ಕಾರಣ ಇರಬಹುದು, ಎರಡನೇದು ಪ್ರದೂಷಣೆಯಿಂದ ಇರಬಹುದು, ಮೂರನೇ ಕಾರಣಗಳು ನಾವೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ PCOD ಅಂತ ಹೇಳ್ತೇವೆ, ಅಂದ್ರೆ polycystic ovarian disease, hormone imbalance ಇಂದ ಬರುವಂತಹ ಕಾಯಿಲೆ, ಅದರಲ್ಲಿಯೂ ಕೂಡ ಮೊಡವೆ ಒಂದು ಇಂಪಾರ್ಟೆಂಟ್ ಲಕ್ಷಣ. ಸೊ ಯಾವ ಕಾರಣಗಳಿಂದ ಆಗಿರ್ತವೆ ಅನ್ನೋದು ಬಹಳ ಮುಖ್ಯ. ಇನ್ನೊಂದು ಅನ್ವೇಷಣೆ ಹೇಗೆ ಮಾಡಬಹುದು ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಾವು ಯಾಕೆ ಆ ರೋಗ ಬಂದಿದೆ ಅಂತ, ಬೇರೆ ಯಾವುದಾದ್ರೂ ಕಾರಣಗಳಿಂದ ಬಂದಿರಬಹುದಾ? ನಾನು ಆವಾಗಲೇ ಹೇಳಿದಾಗೆ PCOD ಬಂದಿರಬಹುದಾ, ಸೋರಿಯಾಸಿಸ್ನಿಂದ ಬಂದಿರಬಹುದಾ, ಅಥವಾ ತೊನ್ನು ರೋಗದಿಂದ ಬಂದಿರಬಹುದಾ ಅಂತಹ ಕಲೆಗಳನ್ನು ನೋಡಬೇಕು. ಇನ್ನೊಂದು ನಾವು ರಕ್ತ ಪರೀಕ್ಷೆಗಳಿಂದ ನೋಡಬಹುದು, ಅಂದ್ರೆ ಯಾವ ಕಾರಣಗಳಿಂದ, ಬೇರೆ ಏನಾದರೂ ವಿಟಮಿನ್ ಡಿಫಿಷಿಯನ್ಸಿಯಿಂದ ಬಂದಿರಬಹುದು, ಅಥವಾ ಬೇರೆ ಯಾವುದಾದ್ರೂ ಪೋಷಕಾಂಶ ಕಡಿಮೆ ಆಗಿರಿಂದ ಬಂದಿರಬಹುದು, ಬೇರೆ ಬೇರೆ ರೋಗದ ಲಕ್ಷಣ ಕೂಡ ಆಗಿರ್ಬೋದು. ಸೊ ರಕ್ತ ಪರೀಕ್ಷೆಯನ್ನ ಮಾಡಬಹುದು. ಮತ್ತೆ ಕೆಲವು ಅಗತ್ಯವಾಗಿದ್ದರೆ ಸ್ಕ್ರೇಪಿಂಗ್ ಅಂತ ಹೇಳ್ತೇವೆ, ಚರ್ಮದ ಪದರಗಳನ್ನು ತೆಗೆದು ಅದರ ಟೆಸ್ಟ್ಗಳನ್ನು ಕೂಡ ಮಾಡಬಹುದು. ಹಾಗೆ ಬೇರೆ ಬೇರೆ ಡರ್ಮಟಾಲಜಿಕಲ್ ಟೆಸ್ಟ್ಗಳು ಕೂಡ ಇದೆ. ರಕ್ತ ಪರೀಕ್ಷೆಯಲ್ಲಿ ನಾವು ಕೆಲವೊಂದು ಗುಣಮಟ್ಟವನ್ನು ನೋಡ್ತೇವೆ. ರಕ್ತದಲ್ಲಿ ಕಬ್ಬಿಣಾಂಶ ಹೇಗಿರಬಹುದು, ಅಥವಾ ಏನಾದರೂ ಇನ್ಫೆಕ್ಷನ್ ಆಗಿದೆಯಾ, ಅಂತಹವುಗಳೆಲ್ಲ ನೋಡಿ ನಾವು ಚರ್ಮ ರೋಗದ ಕಾರಣಗಳನ್ನು ಅನ್ವೇಷಣೆ ಮಾಡಬಹುದು.
ಯಾವ ರೀತಿಯ ಚಿಕಿತ್ಸೆ ಆಯುರ್ವೇದದಲ್ಲಿ ನಮಗೆ ಲಭ್ಯ ಇದೆ ಅಂತ?
ಮೇನ್ ಆಗಿ ನಮ್ಮ ದೇಹದಲ್ಲಿ ರೋಗ ಬರಲಿಕ್ಕೆ ಕಾರಣ ನಮ್ಮ ವಾತಪಿತ್ತ ಕಫ ಅಂತ ಮೂರು ದೋಷಗಳಿವೆ. ಅವುಗಳಿಂದವೇ ನಮ್ಮ ದೇಹದಲ್ಲಿ ಎಲ್ಲಾ ರೀತಿಯ ಚಟುವಟಿಕೆಗಳಾಗುವಂಥದ್ದು. ಅವುಗಳೇನಾದರೂ ಏರುಪೇರಾದ್ರಲ್ಲಿ, ಅಥವಾ ನಮ್ಮ ಧಾತುಗಳು ರಕ್ತ ಇರಬಹುದು, ಮಾಂಸ ಇರಬಹುದು, ಮೇಧಸ್ ಇರಬಹುದು, ಅಥವಾ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಅಲ್ಲಿ ಏನಾದರೂ ಏರುಪೇರು ಆದಲ್ಲಿ ಅದರಲ್ಲಿ ಬರುವಂತಹ ಕಾಯಿಲೆಗಳಿಗೆ ಸೂಕ್ತವಾದ ಚಿಕಿತ್ಸೆಯನ್ನ ಮಾಡಬೇಕು. ಹಚ್ಚಲಿಕ್ಕೆ ಚೂರ್ಣಗಳಿರ್ಬಹುದು, ಲೇಪಗಳಿರಬಹುದು, ಕಷಾಯಗಳಿಂದ ಪ್ರಕ್ಷಾಳನ ಅಂದ್ರೆ ತೊಳೆಯುವುದಿರಬಹುದು, ಅವುಗಳನ್ನೆಲ್ಲ ಕೊಡ್ತೇವೆ. ಯಾವುದಕ್ಕೂ ಮುಂಚೆ ನಾವು ರೋಗಗಳನ್ನು ಕರೆಕ್ಟ್ ಅಸೆಸ್ ಮಾಡಿ ಮತ್ತೆ ಚಿಕಿತ್ಸೆಯನ್ನ ಕೊಡ್ತೇವೆ. ಆ ಆ ರೋಗಕ್ಕೆ, ಆ ಚರ್ಮ ರೋಗಕ್ಕೆ ಅನುಗುಣವಾಗಿ ಮಾಡುವಂತಹ ಪಂಚಕರ್ಮ ಚಿಕಿತ್ಸೆಗಳು ಕೂಡ ಇವೆ. ವಮನ ಇದೆ, ವಿರೇಚನ ಇದೆ, ರಕ್ತಮೋಕ್ಷಣ ಅಂತ ಇದೆ, ಅದರ ನಂತರ ನಸ್ಯಕರ್ಮಗಳಿವೆ, ಹಾಗೆ ಬಸ್ತಿ ಕರ್ಮಗಳಂತಿದೆ, ಎನಿಮಾ, ಹಾಗೆ ನಾವು ಬೇರೆ ಬೇರೆ ತರಹಂತ ಪಂಚಕರ್ಮಗಳನ್ನು ಕೂಡ ಮಾಡಿ ರೋಗಗಳಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡ್ತೇವೆ.
ರಾಸಾಯನಿಕ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡುವುದರಲ್ಲಿ ವೈದ್ಯಕೀಯ ಸಲಹೆ ಏನು ಅಂತ ಹೇಳ್ತೀರಾ?
ರಾಸಾಯನಿಕ ಪ್ರಾಡಕ್ಟ್ಗಳು ಹೇಳೋದಾದ್ರೆ ವೈದ್ಯರು ಕೊಟ್ಟಂತಹ ಪ್ರಾಡಕ್ಟ್ಗಳಿರ್ಬೋದು, ಈಗ ಅಲೋಪತಿಗಳಿರ್ಬಹುದು ಅಥವಾ ಬೇರೆ ಯಾವುದೇ ವೈದ್ಯಕೀಯ ಪದ್ಧತಿ ಇರಬಹುದು. ವೈದ್ಯರು ಕೊಟ್ಟಂತಹ ಪ್ರಾಡಕ್ಟ್ಗಳನ್ನು ನಾವು ಸೂಕ್ತವಾಗಿ ಅದನ್ನು ಬಳಸುವುದು ಉತ್ತಮ. ಆದರೆ ನಾವೇ ಅದನ್ನು ಮೆಡಿಕಲಲ್ಲಿ ಪರ್ಚೇಸ್ ಮಾಡೋದಿರಬಹುದು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಆನ್ಲೈನ್ ನೋಡಿ ಶಾಪ್ ಮಾಡಿ ತಗೊಳ್ಳುವಂತಿರಬಹುದು. ಅದು ಖಂಡಿತವಾಗಿಯೂ ಮಾಡಬಾರ್ದು ಅನ್ನೋದು ನನ್ನ ಸಲಹೆ. ಯಾಕಂದ್ರೆ ಒಬ್ಬೊಬ್ಬರ ತ್ವಚೆಯ ರೋಗ ಬೇರೆ ಬೇರೆ ಇರ್ತದೆ, ತ್ವಚೆಯ ಗುಣಗಳು ಬೇರೆ ಬೇರೆ ಇರ್ತವೆ. ಸೊ ಅದನ್ನ ನೋಡಿ ನಾವು ಬೇರೆ ಬೇರೆ ಅಸೆಸ್ ಮಾಡಿ ಮತ್ತೆ ಅದರ ಮೇಲೆ ಆ ಮನುಷ್ಯನಿಗೆ ಅದು ಸೂಕ್ತ ಉಂಟಾ ಇಲ್ವಾ, ಅಥವಾ ಅದು ಎಲರ್ಜಿಗೆ ಏನಾದರೂ ಪ್ರೋನ್ ಇದೆಯಾ, ಹಾಗೆ ನೋಡಿ ನಾವು ಅದನ್ನು ಮೆಡಿಸಿನನ್ನು ವೈದ್ಯರು ಕೊಡ್ತಾರೆ. ಆದರೆ ಅದನ್ನು ಬಳಸುವವರಿಗೆ ಅದರ ನಾಲೆಜ್ ಇಲ್ಲದೆ ಅಥವಾ ಜ್ಞಾನ ಇಲ್ಲದೆ ಬಳಸುವುದರಿಂದ ಅತಿ ಮಾತ್ರ ಪ್ರಯೋಗ ಅಂತ ಹೇಳಿದ್ರೆ ಅದನ್ನು ಹಚ್ಚುವುದು ಅಥವಾ ಇಂಟರ್ನಲ್ ತಗೊಳ್ಳುವ ಡೋಸೇಜಲ್ಲಿ ಹೆಚ್ಚು ಕಡಿಮೆ ಆದಲ್ಲಿ ತುಂಬ ಅಡ್ಡ ಪರಿಣಾಮವನ್ನು ಅನುಭವಿಸ್ತೇವೆ. ನಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ನೋಡೋದಾದ್ರೆ ಅಂತಹ ಈಗ ಕಾಮನ್ ಆಗಿ ಬಳಸುವಂಥದ್ದು ಫೇಸ್ ಕ್ರೀಮ್, ಗ್ಲೋ ಕ್ರೀಮ್ ಅಂತ ಬಳಸ್ತಾರೆ. ಮತ್ತೆ ಬಳಸುವಂಥದ್ದು ಕಲೆಗಳು ಹೋಗುವಂಥದ್ದು, ಅವೆಲ್ಲ ಬಳಸಿಕೊಂಡು ಅಲರ್ಜಿಕ್ ರಿಯಾಕ್ಷನ್ಸ್ ಆಗಿ, ಹೈಪರ್ ಸೆನ್ಸಿಟಿವಿಟಿ ಆಗಿ ಅಥವಾ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ ಆಗಿ ಬರುವಂತಹ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೇವೆ. ಸೊ ರಾಸಾಯನಿಕ ಪ್ರಾಡಕ್ಟ್ಗಳೇ ಆಗಿರಬಹುದು ಅಥವಾ OTC product ಏನು ಹೇಳ್ತೇವೆ, ಓವರ್ the count ಪ್ರಾಡಕ್ಟ್ಗಳಿರಬಹುದು ಅಥವಾ ನ್ಯಾಚುರಲ್ ಪ್ರಾಡಕ್ಟ್ಗಳೇ ಇರಬಹುದು, ಅದರ ವೈದ್ಯರ ಸಂದರ್ಶನ ಇಲ್ಲದೆ ಬಳಸೋದು ಸೂಕ್ತ ಅಲ್ಲ.
ತ್ವಚೆಯ ರಕ್ಷಣೆಗೆ ದೈನಂದಿನ ಚಟುವಟಿಕೆ ಇರ್ಬೋದು ಅಥವಾ ನಮ್ಮ ಒಂದು ಆಹಾರ ಶೈಲಿಯಲ್ಲಿ ಆಗುವ ಬದಲಾವಣೆ ಇರ್ಬೋದು, ಯಾವ ರೀತಿಯಲ್ಲಿ ಅದನ್ನು ಬದಲಾಯಿಸಿಕೊಳ್ಬೇಕಾಗ್ತದೆ ಅಂತ ಹೇಳ್ಬೋದಾ?
ನಮ್ಮ ಸೌಂದರ್ಯ ವರ್ಧನೆಗೆ ಇರಬಹುದು, ಇಲ್ಲ ನಮ್ಮ ತ್ವಚೆಯ ಆರೋಗ್ಯದ ಕಾಪಾಡಿಕೊಳ್ಳುವಲ್ಲಿ ಇರಬಹುದು. ನಮ್ಮ ದೈನಂದಿನ ಆಹಾರದ ಕ್ರಮ ಹಾಗೂ ಚಟುವಟಿಕೆ ಬಹಳ ಮುಖ್ಯವಾಗಿರ್ತದೆ. ಯಾಕಂದ್ರೆ ನಾವು ಸೇವಿಸುವ ಆಹಾರ ಕೇವಲ ನಮ್ಮ ಹೊಟ್ಟೆಗೆ ಮಾತ್ರ ಅಲ್ಲದೆ ಇಡೀ ದೇಹವನ್ನ ಪೋಷಿಸುತ್ತದೆ, ಇಡೀ ದೇಹಕ್ಕೆ ಅದು ಪ್ರಭಾವ ಬೀರ್ತದೆ. ಹಾಗೆ ನಾವು ಒಳ್ಳೆ ರೀತಿಯ ಆಹಾರ ಸೇವನೆ ಮಾಡಿದ್ರೆ ಮಾತ್ರ ನಮ್ಮ ಆರೋಗ್ಯ ಒಳ್ಳೆ ರೀತಿಯಲ್ಲಿ ಇರ್ತದೆ. ಅತಿಯಾಗಿ ಎಣ್ಣೆ ಪದಾರ್ಥಗಳನ್ನ, ಚೀಸ್ ಬಳಸುವಂಥದ್ದು, ಚಾಕ್ಲೇಟ್ಗಳ ಸೇವನೆ ಅವೆಲ್ಲವೂ ಕೂಡ ನಮ್ಮ ಚರ್ಮದ ಕಾಂತಿ, ಚರ್ಮದ ಆರೋಗ್ಯವನ್ನ ಹಾಳು ಮಾಡ್ತದೆ. ಅಂತಹ ಆಹಾರಗಳನ್ನ ಬಳಸುವುದು ನಾವು ಅತ್ಯಂತ ಕಡಿಮೆ ಮಾಡಬೇಕು. ಅದಲ್ಲದೆ ಮನೆಯಲ್ಲಿ ಇರುವಂತಹ ಶುದ್ಧವಾದ ಆಹಾರಗಳು ತಿನ್ನುವ ಸಮಯವನ್ನ ಒಳ್ಳೇದು ಮಾಡ್ಕೊಳ್ಬೇಕು. ಹಾಗೆ ತಿನ್ನುವಂಥ ಆಹಾರಗಳು ಶುದ್ಧವಾಗಿರಬೇಕು. ಅಂತಹ ಆಹಾರನ ಸೇವಿಸಿದ್ರೆ, ಮತ್ತೆ ಅತಿಯಾಗಿ ಫ್ರೈ ಮಾಡಿದಂಥ ಆಹಾರಗಳು ಅದು ನಮ್ಮ ಚರ್ಮವನ್ನ ಕಾಂತಿಯನ್ನೇ ಹಾಳು ಮಾಡ್ತದೆ, ಚರ್ಮದ ಗುಣವನ್ನು ಕೂಡ ಹಾಳು ಮಾಡ್ತದೆ. ಹಾಗೆ ಅಂತಹ ಆಹಾರಗಳನ್ನು ನಾವು ದೂರ ಇಡಬೇಕು.
ಈ ಒಂದು ತ್ವಚೆಯ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಯಾವ ರೀತಿಯ ವಿಧಾನಗಳನ್ನು ಅನುಸರಿಸಬಹುದು?
ನಾವು ಕೇಳಿರ್ಬೋದು, ಪ್ರಾಚೀನ ಕಾಲದಲ್ಲಿ ಮನೆಯಲ್ಲಿ ಕೂಡ ಮಹಿಳೆಯರು ಮನೆಯ ಪದಾರ್ಥಗಳನ್ನೇ ಉಪಯೋಗಿಸಿ ಸೌಂದರ್ಯವರ್ಧನೆ ಮಾಡುವಂಥದ್ದು, ಅರಿಶಿನಗಳಿರಬಹುದು ಅಥವಾ ನಾವು ಬರುವಂಥದ್ದು ಹಿಟ್ಟುಗಳನ್ನು ಯೂಸ್ ಮಾಡಿರಬಹುದು, ಅವುಗಳನ್ನು ಕೆಲವು ಧಾನ್ಯಗಳನ್ನು ಯೂಸ್ ಮಾಡಿರಬಹುದು, ಅವುಗಳನ್ನು ಮಾಡ್ತಾ ಇದ್ರು. ಈಗ ಎಲ್ಲ ಪ್ರಾಡಕ್ಟ್ಗಳು ಕೈಗೆ ಸಿಗೋದ್ರಿಂದ ಅಂಥದ್ದು ಯಾರು ಮಾಡ್ತಾ ಇಲ್ಲ. ನಮ್ಮ ಆಯುರ್ವೇದ ಆಚಾರ್ಯರು ತುಂಬಾ ತರಹದ ದೈನಂದಿನ ಚಟುವಟಿಕೆಗಳಲ್ಲಿಯೂ ಕೂಡ ನಮ್ಮ ಸೌಂದರ್ಯ ಹೇಗೆ ವರ್ಧನೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಪ್ರಥಮವಾಗಿ ಮುಖ ಪ್ರಕ್ಷಾಳನ ಅಂದ್ರೆ ಫೇಸ್ ವಾಶ್ ಅಂತ ಹೇಳ್ತೇವೆ. ಕೆಲವು ಕಷಾಯ ದ್ರವ್ಯಗಳಿಂದ ಕೆಲವು ಗಿಡಮೂಲಿಕೆಗಳನ್ನು ಯೂಸ್ ಮಾಡಿ ಫೇಸ್ ವಾಶ್ ಮಾಡುವಂಥದ್ದು, ಕೆಲವು ಮುಖಗಳ ಲೇಪಗಳನ್ನು ಯೂಸ್ ಮಾಡಿ ಸೌಂದರ್ಯ ವರ್ಧನೆಯನ್ನು ಜಾಸ್ತಿ ಮಾಡುವಂಥದ್ದು, ಮುಖದ ಎಣ್ಣೆ ಮತ್ತು ಕೆಲವು ಲೇಪಗಳನ್ನು ಯೂಸ್ ಮಾಡಿ ಮುಖದ ಮಸಾಜ್, ಫೇಸ್ ಮಸಾಜ್ ಅಂತ ಏನ್ ಮಾಡ್ತೇವೆ ಅದನ್ನ ವೃದ್ಧಿ ಮಾಡುವಂಥದ್ದು, ಹಸ್ತಪಾದಗಳ ವರ್ಣ ಜಾಸ್ತಿ ಮಾಡ್ಲಿಕ್ಕೆ ಅಥವಾ ಅವರ ಗುಣಮಟ್ಟನ ಜಾಸ್ತಿ ಮಾಡ್ಲಿಕ್ಕೆ ಪೆಡಿಕ್ಯೂರ್ ಮೆನಿಕ್ಯೂರ್ ಅಂತಹ ಟೆಕ್ನಿಕ್ಗಳನ್ನು ಕೂಡ ಹೇಳಿದ್ದಾರೆ. ಹಾಗೆ ಉಗುರಿನ ತ್ವಚೆಗೂ ಕೂಡ ಕಷಾಯಗಳಲ್ಲಿ ನಮ್ಮ ಕೈಯನ್ನು ನಿಮಜ್ಜನ ಮಾಡಿರುವಂಥದ್ದನ್ನ ಡಿಪ್ಪಿಂಗ್ ಅಂತ ಹೇಳ್ತೇವೆ, ಅದನ್ನು ಮಾಡಬಹುದು. ನಮ್ಮ ಕಣ್ಣಿನ ಸೌಂದರ್ಯ ವರ್ಧನೆಗೆ ನಯನ ಪ್ರಸಾದಕಗಳನ್ನು ಯೂಸ್ ಮಾಡುವಂಥದ್ದು, ಇವೆಲ್ಲವೂ ಕೂಡ ಕೇವಲ ನಮ್ಮ ಸುತ್ತಮುತ್ತಲೂ ಇರುವಂತಹ ಪರಿಸರದಲ್ಲಿರುವಂತಹ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿಕೊಂಡು ಅಥವಾ ರಸದ್ರವ್ಯಗಳನ್ನು ಯೂಸ್ ಮಾಡಿಕೊಂಡು ಮಾಡಬಹುದು. ದ್ರವ್ಯಗಳನ್ನು ಅಥವಾ ಈ ಪ್ರಾಡಕ್ಟ್ಗಳನ್ನು ಮಾಡಲಿಕ್ಕೆ ಅದಕ್ಕೆ ಅದರದ್ದೇ ಆದೊಂದು ವಿಧಾನ ಇದೆ, ಅದಕ್ಕೆ ವೈದ್ಯರ ಮಾರ್ಗದರ್ಶನ ಖಂಡಿತವಾಗಿ ಬೇಕಾಗ್ತದೆ. ಹಾಗೆ ನಮ್ಮ ಆಯುರ್ವೇದದಲ್ಲಿ ಸೌಂದರ್ಯವರ್ಧನೆ ಮಾತ್ರ ಅಲ್ಲ, ನಮ್ಮ ತ್ವಚೆಯ ಆರೋಗ್ಯವನ್ನು ಒಳ್ಳೆದಾಗಿಟ್ಕೊಳ್ಳಿಕ್ಕೆ ಕೇವಲ ಸೌಂದರ್ಯವನ್ನು ಮಾತ್ರ ನೋಡುವುದಲ್ಲದೆ ನಮ್ಮ ಒಂದು 40ರ ನಂತರ ಸುಕ್ಕುಗಳನ್ನು ತಡೆಗಟ್ಟುವಿಕೆಯಲ್ಲಿ ಹಾಗೆ ನಮ್ಮ ಚರ್ಮದ ಕಾಂತಿಯನ್ನು ಕಾಪಾಡಿಕೊಳ್ಳುವಲ್ಲಿ ಕೂಡ ಆಯುರ್ವೇದದಲ್ಲಿ ಬಹಳ ತರಹ ವಿಧಾನವಿದೆ. ಅದರಲ್ಲಿ ಮುಖ್ಯವಾದಂತೂ ನಾನು ಆವಾಗಲೇ ಹೇಳಿದೆ ಶೋಧನಾ ಕರ್ಮ, ಅಂದ್ರೆ ಪಂಚಕರ್ಮ, ನಮ್ಮ ದೇಹವನ್ನ ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಳುವಂಥದ್ದು. ಇನ್ನೊಂದು ರಸಾಯನ ಒಂದು ಬ್ರಾಂಚಸ್ ಇದೆ, ಅಂದ್ರೆ ನಮ್ಮ ಅಷ್ಟಾಂಗ ಆಯುರ್ವೇದದಲ್ಲಿ ಒಂದು, ಅದರಲ್ಲಿ ರೆಜುವಿನೇಷನ್ ಥೆರಪಿ. 40ರ ನಂತರ ಅಥವಾ 50ರ ನಂತರ ನಮ್ಮ ದೇಹದ ಚರ್ಮ ಕಳೆಗೊಂದು ಇರ್ತದೆ. ಸೊ ನಮ್ಮ ದೇಹದ ಚರ್ಮದ ಕಾಂತಿ ಜಾಸ್ತಿ ಮಾಡುವುದಿರಬಹುದು, ಅದರ ಒಂದು ಸುಕ್ಕನ್ನು ತಡೆಗಟ್ಟುವಲ್ಲಿ ಹಾಗೂ ಕೇಶದ ವರ್ಧನೆಯಲ್ಲಿ, ನಮ್ಮ ದೇಹದ ಆರೋಗ್ಯವನ್ನು ಹೆಚ್ಚಿಸುವಲ್ಲಿ, ಇಮ್ಯುನಿಟಿ ಪವರನ್ನು ಹೆಚ್ಚಿಸುವಲ್ಲಿ ಕೊಡುವಂತಹ ಒಂದು ರಸಾಯನ ಥೆರಪಿಯನ್ನು ಕೂಡ ನಾವು ಮಾಡ್ಕೊಳ್ಬಹುದು, ಪಂಚಕರ್ಮ ಥೆರಪಿಯನ್ನು ಕೂಡ ಮಾಡ್ಕೊಳ್ಬಹುದು, ಮುಖಪ್ರಸಾದನ ಥೆರಪಿಗಳನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಆ ರೋಗಕ್ಕೆ ಅವರವರ ವಯಸ್ಸಿಗೆ ಅನುಗುಣವಾಗಿ, ಅವರ ತ್ವಚೆಗೆ ಅನುಗುಣವಾಗಿ ನಾನಾ ರೀತಿಯ ಆಯುರ್ವೇದದ ಚಿಕಿತ್ಸೆಗಳು ಲಭ್ಯ ಇದೆ.
ಕೊನೆಯದಾಗಿ ಹೇಳುವುದಾದರೆ, ಸೌಂದರ್ಯ ವರ್ಧನೆಯಲ್ಲಿ ಯಾವ ರೀತಿಯ ಕ್ರಮವನ್ನ ನಾವು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು?
ಮೊದಲವಾಗಿ ಶುಚಿತ್ವ. ಯಾಕಂದ್ರೆ ನಮ್ಮ ತ್ವಚೆ ಅಥವಾ ನಮ್ಮ ದೇಹ ಶುಚಿಯಾಗದಿದ್ದರೆ ನಮ್ಮ ಚರ್ಮದ ಆರೋಗ್ಯ ಒಳ್ಳೆಯದು ಉಳಿಯುವುದಿಲ್ಲ. ಶುಚಿಯಾಗಿಡ್ಲಿಕ್ಕೆ ಸ್ನಾನ ಮಾಡುವಂಥದ್ದು ಅಥವಾ ಫೇಸ್ ವಾಶ್ ಮಾಡ್ತಾ ಇರುವಂಥದ್ದು, ಆಗಾಗ ಮುಖದ ಏನ್ ಡೆಡ್ ಸೆಲ್ಸ್ ಇದೆ ಅದನ್ನ ಸ್ಕ್ರಬ್ ಮಾಡುವಂಥದ್ದು. ಸ್ಕ್ರಬ್ ಮಾಡ್ಲಿಕ್ಕೆ ನೀವು ಮನೆಯಲ್ಲಿರುವಂತಹ ಹಿಟ್ಟುಗಳನ್ನು ಬಳಸಬಹುದು, ಅರಿಶಿನನ್ನ ಬಳಸಬಹುದು ಅಥವಾ ಚಂದನವನ್ನ ಬಳಸಬಹುದು. ಹಾಗೆ ಬೇರೆ ಬೇರೆ ತರ ಪ್ರಾಡಕ್ಟ್ ಇದೆ. ಇದರಲ್ಲೂ ಕೂಡ ಕೆಲವರಿಗೆ ಕೆಲವು ಅರಿಶಿನ ಆಗದೇ ಇರಬಹುದು. ಅದೆಲ್ಲ ನೋಡಿಕೊಂಡು ಮತ್ತೆ ದೈನಂದಿನ ಕ್ರಮವನ್ನು ಮಾಡಬೇಕು. ನಾವು ಸೇವಿಸುವ ಆಹಾರವೇ ನಮ್ಮ ಆರೋಗ್ಯವನ್ನು ಬಿಂಬಿಸುವಂಥದ್ದು. ಸೊ ಸಮತೋಲನವಾದ ಆಹಾರ, ಒಳ್ಳೆಯ ಶುದ್ಧವಾದ ಆಹಾರ ಸೇವನೆ ನಮ್ಮ ಸೌಂದರ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಉತ್ತಮ. ಇನ್ನೊಂದು ನಮ್ಮ ಮಾನಸಿಕ ಆರೋಗ್ಯದ ರಕ್ಷಣೆ. ಯಾವಾಗಲೂ ಕೇವಲ ಅಭ್ಯಂತರ ಶಾರೀರಿಕ ಅಲ್ಲದೆ ನಮಗೆ ಸ್ಟ್ರೆಸ್ ರಿಲೀಫ್ ಆಗಿದ್ರೆ, ನಾವು ಚಿಂತೆ ಇಲ್ಲದೆ ಇದ್ರೆ ನಮ್ಮ ಆರೋಗ್ಯ ಇನ್ನೂ ಉತ್ತಮವಾಗಿರ್ತದೆ. ನಮ್ಮ ಮುಖದಲ್ಲೊಂದು ಕಾಂತಿಯೇ ಬೇರೆ ಇರ್ತದೆ. ನಾವೇನೇ ಎಕ್ಸ್ಟರ್ನಲ್ ಪ್ರಾಡಕ್ಟ್ ಯೂಸ್ ಮಾಡಬಹುದು ಅಥವಾ ಹೊರಗೆ ಚರ್ಮಕ್ಕೆ ಲೇಪ ಅಥವಾ ಕ್ರೀಮ್ಗಳನ್ನು ಹಚ್ಚಬಹುದು. ಆದರೆ ನಮ್ಮ ಒಳಗಿನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಒಳ್ಳೆಯದಿದ್ರೆ ನಮ್ಮ ಸೌಂದರ್ಯ ಒಳ್ಳೆಯದಿರುವುದಿಲ್ಲ. ಇನ್ನೊಂದು ಒಳ್ಳೆಯದಾದ ನಿದ್ರೆ, ಮತ್ತೆ ಆದಷ್ಟು ಯೋಗಾಭ್ಯಾಸಗಳು ಮಾಡುವಂಥದ್ದು ಬಹಳ. ಬೆಳಿಗ್ಗೆ ಎದ್ದೊಂದು ಯೋಗಾಸನ ಮಾಡುವಂತಹ ಕ್ರಮ ಇದ್ರೆ ನಮ್ಮ ಚರ್ಮದ ಇಲಾಸ್ಟಿಸಿಟಿ ಏನು ಹೇಳ್ತೇವೆ ಅದು ಒಳ್ಳೆ ಮೇಂಟೈನ್ ಆಗ್ತದೆ. ಸೊ ನಮ್ಮ ದೈನಂದಿನ ಕ್ರಮಗಳನ್ನು, ಚಟುವಟಿಕೆಗಳನ್ನು ನಾವು ಕ್ರಮಬದ್ಧವಾಗಿ ಮಾಡಿದರೆ ನಮ್ಮ ಸೌಂದರ್ಯವನ್ನು ಕೂಡ ನಾವು ಕಾಪಾಡಿಕೊಳ್ಬಹುದು.
ಡಾಕ್ಟರ್ ಸುಷ್ಮಾ ಶೆಣೈ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಎಲ್ಲ ಮಾಹಿತಿಯನ್ನ ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.